ಗೀತಾ ಮಹಾತ್ಮೆ. ಹಸ್ತಿನಾಪುರದ ಕುರುಕ್ಷೇತ್ರ ಎಂಬ ರಣರಂಗದಲ್ಲಿ ಕೌರವರಿಗೂ ಪಾಂಡವರಿಗೂ ಯುದ್ಧವೇರ್ಪಟ್ಟಿದೆ. ಶ್ರೀಕೃಷ್ಣನೇ ಸಾರಥಿಯಾಗಿ ರಣರಂಗಕ್ಕೆ ಬಂದು ನಿಂತಾಗಿದೆ. ಎದುರುಗಡೆಯ ಕೌರವ ಸೈನ್ಯವನ್ನು ನೋಡಿದ ಅರ್ಜುನನಿಗೆ ಮನದಲ್ಲಿ ತುಮುಲ ಉಂಟಾಗುತ್ತದೆ. ಶತ್ರುಪಕ್ಷದಲ್ಲಿರುವ ಒಬ್ಬೊಬ್ಬರೂ ತನ್ನ ಬಂಧುಗಳೇ ಆಗಿದ್ದಾರೆ. ತನ್ನ ಪ್ರೀತಿಯ ಅಜ್ಜನಾದ ಭೀಷ್ಮರು, ವಿದ್ಯೆ ಕಲಿಸಿ ತನ್ನನ್ನು ಈ ಸ್ಥಾನಕ್ಕೆ ಏರಿಸಿದ ಗುರು ದ್ರೋಣರು, ಕೃಪಾಚಾರ್ಯರು, ತನ್ನ ಪ್ರೀತಿಯ ಸಹೋದರರು, ಬಂಧು ಮಿತ್ರರು ಇವರನ್ನೆಲ್ಲ ಕಂಡು ಯುದ್ಧ ಮಾಡಲು ಸಹಜವಾಗಿಯೇ ಹಿಂಜರಿಯುತ್ತಾನೆ. ಆಗ ಕೃಷ್ಣನಲ್ಲಿ ಹೀಗೆ ಹೇಳುತ್ತಾನೆ: ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ. ಕೃಷ್ಣ, ಕುಲನಾಶದಿಂದ ಆಗುವ ಇಂತಹ ಪಾಪದಿಂದ ಹಿಂಜರಿಯಲು ನಾವು ಏಕೆ ವಿಚಾರ ಮಾಡಬಾರದು ಎಂದು ಅಂಗಲಾಚುತ್ತಾನೆ. ಅರ್ಜುನನಲ್ಲುಂಟಾದ ಸಂದೇಹ, ಸಂಘರ್ಷ, ಉದ್ಭವಿಸಿದ ಪ್ರಶ್ನೆಗಳು ಇವೆಲ್ಲವುದಕ್ಕೆ ಉತ್ತರ ರೂಪವಾಗಿ ಕೃಷ್ಣನಿಂದ ಮೂಡಿಬಂದ ವಾಗ್ಝರಿಯೇ ಈ ಭಗವದ್ಗೀತೆ. ಇದರಲ್ಲಿ 18 ಅಧ್ಯಾಯಗಳು, 700 ಶ್ಲೋಕಗಳಿವೆ. ಗೀತೋಪದೇಶವಾಗಿ ಸುಮಾರು 5162 ವರ್ಷಗಳಾಗಿವೆ ಮತ್ತು ಯುದ್ಧರಂಗದಲ್ಲಿ ಆ ಸಂದರ್ಭದಲ್ಲಿ ಅರ್ಜುನನಿಗಾಗಿ ಉಪದೇಶಿಸಿದ ಹಾಗೆ ಕಂಡರೂ ಇದು ಸಾರ್ವಕಾಲಿಕವಾಗಿದೆ. ಇಂದಿಗೂ ನಮ್ಮ ಪ್ರತಿನಿತ್ಯದ ಆಧುನಿಕ ಜೀವನಕ್ಕೂ ಅನ್ವಯವಾಗುತ್ತದೆ. ಇದೇ ಈ ಗೀತೆಯ ಮಹತ್ವ. ಸರ್ವೋಪನಿಷದೋ ಗಾವಃ ದೋಗ್ಧಾ ಗೋಪಾಲನಂದನಃ ಪಾರ್ಥೋ ವತ್ಸಃ ಸುಧೀರ್ಭೋಕ್ತಾ ದುಗ್ಧಂ ಗೀತಾಮೃತಂ ಮಹತ್. ಹರಿ ಓಂ.